ಅವಿಚಾರ್ಯೈವ ಪ್ರಿಯಂ ಕುರ್ಯಾತ್ ನೇತ್ರಯೋರಿವ ಪಕ್ಷ್ಮಣಿ ನೇತ್ರಯೋರಿವ ಪಕ್ಷ್ಮಣಿ ಅವಿಚಾರ್ಯೈವ ಪ್ರಿಯಂ ಕುರ್ಯಾತ್ ಅವಿಚಾರ್ಯೈವ ಪ್ರಿಯಂ ಕುರ್ಯಾತ್ ನೇತ್ರಯೋರಿವ ಪಕ್ಷ್ಮಣಿ ನೇತ್ರಯೋರಿವ ಪಕ್ಷ್ಮಣಿ. ಲೋಕದಲ್ಲಿ ಯಾರನ್ನ ಒಳ್ಳೆಯ ಸ್ನೇಹಿತ ಅಂತ ಹೇಳಿ ಕರಿಬೇಕು, ಯಾರು ನಮಗೆ ಒಳ್ಳೆಯ ಸ್ನೇಹಿತರು ಅಂತ ಹೇಳಿದ್ರೆ, ಈ ಶರೀರದಲ್ಲಿ ಎಲ್ಲಿಯೇ ವೇದನೆ ಆದರೆ, ತೊಂದರೆ ಆದರೆ ತಕ್ಷಣ ಅಲ್ಲಿಗೆ ನಮ್ಮ ಕೈ ಹೋಗುತ್ತೆ. ಹಾಗೆ ಕಣ್ಣಿಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ರೆಪ್ಪೆಗಳು ತನ್ನಕ್ಕೆ ತಾನೇ ಮುಚ್ಚಿಕೊಳ್ಳುತ್ತೆ. ಹಾಗೆ ಕಣ್ಣನ್ನು ರಕ್ಷಿಸುವಂತೆ, ವೇದನೆಯಾದ ಕಡೆ ಕೈ ಹೋಗುವಂತೆ ವಿಚಾರ ಮಾಡದೆ ಯಾರು ನಮ್ಮ ತೊಂದರೆಗಳನ್ನು ನಿವಾರಣೆ ಮಾಡ್ತಾರೆ, ರಕ್ಷಣೆಯನ್ನು ಮಾಡ್ತಾರೆ, ಅವರು ಒಳ್ಳೆಯ ಸ್ನೇಹಿತರು ಅಂತ ಹೇಳಿ. ಧನ್ಯವಾದಗಳು.